ಎಷ್ಟೋ ಜನ ಹೆಣ್ಮಕ್ಳು ಈ ಮೂರು ಟಿಪ್ಸ್ನ ಫಾಲೋ ಮಾಡಿ ಅವರ ಪಿ ಸಿ ಒ ಎಸ್ ಸಮಸ್ಯೆನ ಗುಣ ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನರಿಗೆ ಮಕ್ಕಳಾಗದಿರೋರಿಗೆ ಮಕ್ಕಳಾಗಿದೆ. ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮೊದಲನೇದು ಬಂದು ಒಂದು ಹೆಲ್ದಿ ಬ್ಯಾಲೆನ್ಸ್ ಡಯಟು, ಅಂದರೆ ಪ್ರೋಸೆಸ್ಡ್ ಫುಡ್ ಇಲ್ಲದೆ ಇರೋಂಥದ್ದು, ಜಂಕ್ ಫುಡ್ ಇಲ್ಲದೆ ಇರೋಂಥದ್ದು, ಹೆವಿ ಶುಗರ್ ಮತ್ತು ಇಲ್ಲದೆ ಇರೋಂಥದ್ದು. ಒಂದು ಬ್ಯಾಲೆನ್ಸ್ ಡಯಟ್ ಫಾಲೋ ಮಾಡಿ. ಅದರಲ್ಲಿ ಒಂದು ಕಾಲು ಭಾಗ ಪ್ರೋಟೀನ್ ಇರಬೇಕು, ಇನ್ನೊಂದು ಕಾಲು ಭಾಗ ಕಾರ್ಬೋಹೈಡ್ರೇಟ್ ಅಂದರೆ ಫೈಬರ್ ರಿಚ್ ಕಾರ್ಬೋಹೈಡ್ರೇಟ್ ಇರಬೇಕು, ಇನ್ನೊಂದು ಸ್ವಲ್ಪ ವೆಜಿಟೇಬಲ್ಸ್ ಇರಬೇಕು. ಎರಡನೇ ವಿಷಯ ಬಂದು ಎಕ್ಸಸೈಸ್ ಅನ್ನೋದು ತುಂಬ ತುಂಬ important P C O S ವಿಷಯದಲ್ಲಿ. ಎಕ್ಸಸೈಸ್ ಇಲ್ಲದೆ ಪಿ ಸಿ ಒ ಎಸ್ನ ರಿವರ್ಸ್ ಮಾಡೋದು ಭಾಳ ಭಾಳ ಕಷ್ಟ. ಇನ್ಸುಲಿನ್ ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡುವಂಥ ಕೆಲಸ ಸ್ಟ್ರೆಂತ್ ಟ್ರೈನಿಂಗ್, ರೆಸಿಸ್ಟೆನ್ಸ್ ಟ್ರೈನಿಂಗ್ ಮಾಡುತ್ತೆ. ಯಾರು ಜಾಸ್ತಿ ಸ್ಟ್ರೆಂತ್ ಆ್ಯಂಡ್ ರೆಸಿಸ್ಟೆನ್ಸ್ ಟ್ರೈನಿಂಗ್ ಮಾಡ್ತಾರೆ ಅವರು ಬೇಗ ಅವರ ಪಿ ಸಿ ಒ ಎಸ್ ಕಂಡೀಷನ್ನ ರಿವರ್ಸ್ ಮಾಡ್ಬೋದು. ಇನ್ನು ಮೂರನೇ ಟಿಪ್ಸ್ ಬಂದು ನಿದ್ದೆನ ಚೆನ್ನಾಗಿ ಮಾಡಬೇಕು, ಸ್ಟ್ರೆಸ್ ಕಡಿಮೆ ಮಾಡಬೇಕು ಅನ್ನೋದು ಎಲ್ರಿಗೂ ಗೊತ್ತು. ಇನ್ನೊಂದು ಸಪ್ಲಿಮೆಂಟರಿ ಟಿಪ್ಸ್ ಏನು ಅಂದರೆ ಸೀಡ್ ಸೈಕ್ಲಿಂಗ್ ಅಂತ ಮಾಡ್ಬೋದು ನೀವು. ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆಗಿ ಮೊದಲನೇ ಹದಿನಾಲ್ಕು ದಿನ ಫಾಲಿಕ್ಯುಲರ್ ಫೇಸ್ ಅಂತ ಏನಿರುತ್ತೆ, ಆ ಟೈಮಲ್ಲಿ ನೀವು ಒಂದು ಚಮಚ ಅಗಸೆ ಬೀಜ ಮತ್ತು ಒಂದು ಚಮಚ ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ತಗೋಬೋದು. ಹಾಗೆ ಹದಿನಾಲ್ಕು ದಿನದ ನಂತರ ಲೂಟಿಯಲ್ ಫೇಸ್ ಅಂತ ಹೇಳ್ತಾರೆ, ನೆಕ್ಸ್ಟ್ ಪೀರಿಯಡ್ ಆಗೋ ತನಕ ನೀವು ಒಂದು ಚಮಚ ಸನ್ಫ್ಲವರ್ ಸೀಡ್ಸು ಮತ್ತು ಒಂದು ಚಮಚ ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ನೀವು ತಗೋಬೋದು. Seed cycling, exercise, lifestyle advices. ನಿಮಗೆ ವೆಯ್ಟ್ ಜಾಸ್ತಿ ಇದ್ದರೆ ಬೇರೆ ರೀತಿಯ ಡಯಟ್ಗಳನ್ನ ಮಾಡಬೇಕಾಗುತ್ತೆ, ಸ್ವಲ್ಪ ಕಾರ್ಬೋಹೈಡ್ರೇಟ್ನಲ್ಲಿ ಮ್ಯಾನಿಪುಲೇಟ್ ಮಾಡಬೇಕಾಗುತ್ತೆ. ಇದೆಲ್ಲದರ ಬಗ್ಗೆ ಡೀಟೇಲ್ಡ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಇಲ್ಲಿ ರೀಲ್ಸಲ್ಲಿ ಶಾರ್ಟಾಗಿ ಹೇಳ್ತಾ ಇದ್ದೀನಿ.